ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಗೋಂದಾವಲೇಕರ್ Maharaj ಅವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಭಗವಂತನ ಮೇಲೆ ಪೂರ್ಣ ನಿಷ್ಠೆಯನ್ನು ಇಡಬೇಕು. ತಾಯಿಗಾಗಿ ಅಳುತ್ತಿರುವ ಮಗು ತಾಯಿಯನ್ನು ನೋಡುವವರೆಗೆ ಅಳುವುದನ್ನು ನಿಲ್ಲಿಸುವುದಿಲ್ಲ. ಅದರಂತೆ ಸಮಾಧಾನಕ್ಕಾಗಿ, ಆನಂದಕ್ಕಾಗಿ ದಡಬಡಿಸುವ ನಮ್ಮ ಮನಸ್ಸು ಭಗವತ್ ಪ್ರಾಪ್ತಿಯಾಗದ ಹೊರತು ಶಾಂತವಾಗಲು ಶಕ್ಯವಿಲ್ಲ. ಆದ್ದರಿಂದ ಪ್ರಪಂಚದ ಚಿಂತೆ ಮಾಡದೆ ಭಗವಂತನ ದರ್ಶನ ಹೇಗಾದೀತು ಎಂಬ ಚಿಂತೆ ಮಾಡಿರಿ. ಭಗವಂತನ ಮೇಲೆ ಸಂಪೂರ್ಣವಾಗಿ ನಿಷ್ಠೆಯನ್ನು ಇಡದ ಹೊರತು ನಮ್ಮ ಪ್ರಪಂಚದ ಚಿಂತೆ ದೂರಾಗುವುದಿಲ್ಲ. ಸಂಪೂರ್ಣ ಜಗತ್ತನ್ನೇ ಸಂರಕ್ಷಿಸುವ ಭಗವಂತನು ನಮ್ಮನ್ನು ಸಂರಕ್ಷಿಸಲಾರನೆ? ಪ್ರತಿಯೊಂದು ಘಟನೆಯು ಅವನ ಸತ್ತೆಯಿಂದಲೇ ನಡೆಯುತ್ತದೆ ಎಂದು ತಿಳಿಯಬೇಕು. ಅಂದರೆ ಪ್ರಪಂಚವು ಎಂದೂ ಬಾಧಕವಾಗುವುದಿಲ್ಲ. ಭಗವಂತನ ಮೇಲಿನ ನಿಷ್ಠೆಯನ್ನು ಮಾತ್ರ ಕೊನೆಯ ಶ್ವಾಸದವರೆಗೂ ಕಾಯ್ದುಕೊಳ್ಳಬೇಕು. ಮಹಾಭಾರತದಲ್ಲಿ ಭೀಷ್ಮರು ಪಾಂಡವರನ್ನು ಸಂಹಾರ ಮಾಡುವ ಪ್ರತಿಜ್ಞೆ ಮಾಡಿದ್ದರು. ಅದು ಭೀಷ್ಮ ಪ್ರತಿಜ್ಞೆಯೇ ಆಗಿತ್ತು. ಅಂದ ಮೇಲೆ ಅದು ಸುಳ್ಳಾಗಲು ಹೇಗೆ ಸಾಧ್ಯ? ಪಾಂಡವರೆಲ್ಲರೂ ಚಿಂತಾಗ್ರಸ್ತರಾದರು. ಆದರೆ ದ್ರೌಪದಿಯ ನಿಷ್ಠೆ ಮಾತ್ರ ವಿಲಕ್ಷಣವಾಗಿತ್ತು. ಅವಳು, ನಾವು ಈ ಮಾತನ್ನು ಶ್ರೀಕೃಷ್ಣನಿಗೆ ಹೇಳೋಣ ಎಂದಳು. ಹಾಗೂ ಅವಳು ಎಲ್ಲ ವೃತ್ತಾಂತವನ್ನು ಶ್ರೀಕೃಷ್ಣನಿಗೆ ತಿಳಿಯಪಡಿಸಿದಳು. ಆಗ ಶ್ರೀಕೃಷ್ಣನು, ಭೀಷ್ಮರ ಪ್ರತಿಜ್ಞೆ ಸುಳ್ಳಾಗಲು ಹೇಗೆ ಶಕ್ಯ? ಆದರೂ ನಾವು ಪ್ರಯತ್ನ ಮಾಡಿ ನೋಡೋಣ ಎಂದನು. ಹಾಗೂ ದ್ರೌಪದಿಗೆ, ದ್ರೌಪದಿ, ನೀನು ರಾತ್ರಿಯ ಸಮಯದಲ್ಲಿ ಭೀಷ್ಮಾಚಾರ್ಯರ ಆಶ್ರಮಕ್ಕೆ ಹೋಗು. ಅಲ್ಲಿ ಸನ್ಯಾಸಿಗಳಿಗೆ ಹಾಗೂ ಸ್ತ್ರೀಯರಿಗೆ ಯಾವುದೇ ನಿರ್ಬಂಧವಿಲ್ಲ. ನಾನು ನಿನ್ನೊಡನೆ ಆಶ್ರಮದವರೆಗೆ ಬರುತ್ತೇನೆ ಎಂದನು. ಅನಂತರ ಶ್ರೀಕೃಷ್ಣನು ದ್ರೌಪದಿಯನ್ನು ಕರೆದುಕೊಂಡು ಭೀಷ್ಮಾಚಾರ್ಯರ ಆಶ್ರಮದವರೆಗೆ ಹೋದನು. ಹಾಗೂ ಅವನು ಹೊರಗೆ ನಿಂತುಕೊಂಡು ಅವಳನ್ನು ಒಳಗೆ ಕಳಿಸುತ್ತಾ, ಈಗ ಭೀಷ್ಮಾಚಾರ್ಯರು ಮಲಗಿರುತ್ತಾರೆ, ನೀನು ನಿನ್ನ ಬಳೆಗಳ ಸಪ್ಪಳ ಮಾಡುತ್ತಾ ನಮಸ್ಕರಿಸು ಎಂದು ಹೇಳಿದನು.
ಅದರಂತೆ ದ್ರೌಪದಿಯು ಒಳಗೆ ಹೋಗಿ ತನ್ನ ಬಳೆಗಳ ಸಪ್ಪಳ ಮಾಡುತ್ತಾ ನಮಸ್ಕರಿಸಿದಳು. ಆಗ ಭೀಷ್ಮಾಚಾರ್ಯರು ಅಖಂಡ ಸೌಭಾಗ್ಯವತಿ ಭವ ಎಂದು ಆಶೀರ್ವಾದ ಮಾಡಿದರು. ಆಮೇಲೆ ಅವರು ಕಣ್ಣು ತೆರೆದು ನೋಡಿದರೆ ಎದುರಿಗೆ ದ್ರೌಪದಿ. ಆಗ ಅವರು, ದ್ರೌಪದಿ, ಇದು ನಿಶ್ಚಿತವಾಗಿಯೂ ನಿನ್ನ ಬುದ್ಧಿಯ ಕಾರ್ಯವಲ್ಲ. ನಿನ್ನ ಜೊತೆಗೆ ಯಾರು ಬಂದಿರುತ್ತಾರೆ ಹೇಳು ಎಂದು ಕೇಳಿದರು. ಅದಕ್ಕೆ ಅವಳು, ನನ್ನ ಜೊತೆಗೆ ಒಬ್ಬ ಮನುಷ್ಯನು ಬಂದಿರುತ್ತಾನೆ ಎನ್ನಲು ಭೀಷ್ಮಾಚಾರ್ಯರು ಹೊರಗೆ ಬಂದು ನೋಡಿದರು. ಅಲ್ಲಿ ಶ್ರೀಕೃಷ್ಣನೇ ನಿಂತಿರುವುದನ್ನು ನೋಡಿ ಅವರಿಗೆ ಬಹಳ ಆಶ್ಚರ್ಯವಾಯಿತು. ಮುಂದೆ ನಡೆದ ಘಟನೆಯು ಸರ್ವವಿದಿತವೇ ಇದೆ. ಆದ್ದರಿಂದಲೇ ಭಗವಂತನ ಮೇಲೆ ಪರಿಪೂರ್ಣವಾದ ನಿಷ್ಠೆಯನ್ನು ಇಡಬೇಕೆಂದು ನಾನು ನಿಮಗೆ ಹೇಳುತ್ತೇನೆ. ಈ ನಿಷ್ಠೆಗೆ ಅಡ್ಡ ಬರುವ ಒಂದೇ ಒಂದು ವಿಷಯವೆಂದರೆ ನಮ್ಮ ಅಭಿಮಾನವು ಎಲ್ಲರಿಗೂ ಘಾತಕವಾಗಿರುತ್ತದೆ. ಅದನ್ನು ತೊಡೆದು ಹಾಕುವುದಕ್ಕಾಗಿಯೇ ಭಗವಂತನಿಗೆ ಪುನಃ ಪುನಃ ಅವತಾರ ತೆಗೆದುಕೊಳ್ಳಬೇಕಾಯಿತು. ಈ ಅಭಿಮಾನವೆಂಬ ಕಲ್ಮಶವು ದೂರವಾಗುವುದಕ್ಕೆ ಭಗವಂತನ ನಾಮದಂಥ ಬೇರೆ ಉಪಾಯವಿಲ್ಲ. ಪ್ರಹ್ಲಾದನು ನಾಮದ ಮೇಲೆ ಎಂಥ ನಿಷ್ಠೆಯನ್ನಿಟ್ಟಿದ್ದನು, ನಾವು ಅಂಥ ನಿಷ್ಠೆಯನ್ನೇ ಇಡಬೇಕು. ಅವನು ನಾಮವನ್ನು ಶ್ರದ್ಧೆಯಿಂದ ತೆಗೆದುಕೊಂಡನು ಹಾಗೂ ಮನಸ್ಸು ನಿರ್ವಿಷಯವಾಗಬೇಕೆಂದು ತೆಗೆದುಕೊಂಡನು. ನಾವು ಅದನ್ನು ವಿಷಯಕ್ಕಾಗಿ ತೆಗೆದುಕೊಳ್ಳಬಾರದು. ನಾಮಕ್ಕಿಂತ ಬೇರೆ ಸತ್ಯವಿಲ್ಲವೆಂದು ತಿಳಿಯಬೇಕು. ನಾಮಸ್ಮರಣೆಯಲ್ಲಿ ಸ್ತ್ರೀ, ಪುರುಷ, ಶ್ರೀಮಂತ, ಬಡವ ಎಂಬ ಭೇದಗಳಿರುವುದಿಲ್ಲ. ಅದನ್ನು ಕೇವಲ ಶ್ರದ್ಧೆಯಿಂದ ತೆಗೆದುಕೊಳ್ಳುವುದು ಮಹತ್ವದ್ದಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.